ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇಲ್ಲಿ ನಿಮಗೆ ರೋಚಕ ಕಥೆಗಳು, ಭಕ್ತಿ, ಜ್ಞಾನ ಮತ್ತು ಮನರಂಜನೆ. ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು. ಲಾಲಾಪುರ ಗ್ರಾಮದ ಸುತ್ತಮುತ್ತ ಹಸಿರು ಬೆಟ್ಟಗಳು, ನದಿ ತೀರಗಳು ಮತ್ತು ಶಾಂತಿಯ ಆವರಣ. ಇಂತಹ ನೆಲದಲ್ಲೇ ಮಂಕಾಮೇಶ್ವರ ದೇವಾಲಯದ ಅದ್ಭುತ ಕಥೆ ಆರಂಭವಾಗುತ್ತದೆ. ಜನರು ಈ ದೇವಾಲಯವನ್ನು ಮನಸ್ಸಿನ ಕಾಮನೆಗಳನ್ನು ನೆರವೇರಿಸುವ ಶಿವ ಎಂದು ಹೆಸರಿಸಿದ್ದಾರೆ. ಗ್ರಾಮದ ಹಿರಿಯರು ಹೇಳುವಂತೆ ಈ ದೇವಾಲಯದ ಮೂಲ ಸುಮಾರು ಎಂಟುನೂರು ವರ್ಷ ಹಳೆಯದು. ಅರಣ್ಯ ಪ್ರದೇಶದಲ್ಲಿ ತಪಸ್ಸು ಮಾಡುತ್ತಿದ್ದ ಮುನಿಗಳು ಶಿವಲಿಂಗವನ್ನು ಕಂಡು ಇಲ್ಲಿ ಪೂಜೆ ಆರಂಭಿಸಿದರೆಂದು ನಂಬಿಕೆ. ಒಬ್ಬ ಯೋಗೀಂದ್ರ ಇಲ್ಲಿ ಹಲವು ವರ್ಷ ತಪಸ್ಸು ಮಾಡಿದಾಗ ರಾತ್ರಿಯಲ್ಲಿ ಬೆಳಕಿನ ಹೊಳೆ ತೋರಿ ಅರಣ್ಯ ಮಧ್ಯದಲ್ಲಿ ಪ್ರಕಾಶಮಾನ ಶಿವಲಿಂಗ ಕಾಣಿಸಿತಂತೆ. ಅದನ್ನು ದೈವ ಚಿಹ್ನೆ ಎಂದು ಅವರು ಪ್ರತಿಷ್ಠಾಪಿಸಿದರು. ಶಿವಲಿಂಗ ಕಂಡ ಗ್ರಾಮಸ್ಥರು ಅರಣ್ಯಕ್ಕೆ ಓಡಿಬಂದು ವಿಪರೀತ ಧೂಪ ದೀಪಗಳ ಪರಿಮಳ ಅನುಭವಿಸಿದರು. ಯಾರೂ ಬೆಳಗದ ದೀಪಗಳು ಸ್ವತಃ ಬೆಳಗುತ್ತಿವೆ ಎಂಬುದನ್ನು ಅವರನ್ನು ಬೆರಗುಗೊಳಿಸಿತು. ಮಂಕಾಮೇಶ್ವರ ಹೆಸರು ಹೇಗೆ ಬಂತು? ಒಬ್ಬ ಬಡ ದಾಸಯ್ಯ ತನ್ನ ಜೀವನದ ದೊಡ್ಡ ಸಂಕಷ್ಟಕ್ಕೆ ಶಿವನಲ್ಲಿ ಪ್ರಾರ್ಥಿಸಿದಾಗ ಅದೇ ದಿನ ಸಮಸ್ಯೆ ಪರಿಹಾರವಾಯಿತು. ಮನಕಾಮನೆಗಳು ಎಲ್ಲವೂ ಪೂರ್ಣಗೊಳ್ಳುವ ದೇವರು ಎಂದು ಜನರು ದೇವರನ್ನು ಮಂಕಾಮೇಶ್ವರ ಎಂದು ಕರೆಯಲಾರಂಭಿಸಿದರು. ಒಂದು ರಾತ್ರಿ ಭಾರಿ ಗಾಳಿಯಲ್ಲೂ ದೇವಸ್ಥಾನದ ದೀಪಗಳು ಆರಲಿಲ್ಲ. ಮೂರ್ತಿ ಸುತ್ತ ಮಧುರವಾದ ನಾದ ಕೇಳಿಸಿದಂತೆ ಗ್ರಾಮಸ್ಥರು ಹೇಳಿದ್ದಾರೆ. ಇದು ದೇವರ ಚೈತನ್ಯ ಎಂದೇ ಭಾವಿಸಿದ್ದಾರೆ. ದೇವಾಲಯ ನಿರ್ಮಾಣದ ನಿರ್ಧಾರ. ಗ್ರಾಮಸ್ಥರು ಸೇರಿ ಕಲ್ಲಿನಿಂದ ಗರ್ಭಗುಡಿಯನ್ನು ನಿರ್ಮಿಸಲು ಕೈಜೋಡಿಸಿದರು. ಮಹಿಳೆಯರು ನೀರು ಹೊತ್ತು ತಂದರು, ವೃದ್ಧರು ಕಲ್ಲು ಒಡೆದರು. ದೇವಾಲಯ ಜನಶ್ರಮದಿಂದ ನಿರ್ಮಾಣವಾಯಿತು. ಈ ದೇವಸ್ಥಾನದ ನಂದಿಯ ಪ್ರತಿಮೆ ಅಪರೂಪವಾಗಿ ದಕ್ಷಿಣಾಭಿಮುಖವಾಗಿ ಇರಿಸಲಾಗಿದೆ. ಅದು ಸಂಕಷ್ಟಕ್ಕೆ ದಕ್ಷಿಣ ದಿಕ್ಕಿನಿಂದ ರಕ್ಷಣೆ ಎಂಬ ಸಂಕೇತವಾಗಿದೆಯಂತೆ. ಚೈತ್ರ ಪೂರ್ಣಿಮೆಯ ಚಮತ್ಕಾರ. ಚೈತ್ರ ಪೂರ್ಣಿಮೆಯ ದಿನ ಗರ್ಭಗುಡಿಯಲ್ಲಿ ಬೆಳಕು ಸ್ವಯಂ ಪ್ರತ್ಯಕ್ಷವಾಗುತ್ತದೆ ಎಂದು ಭಕ್ತರು ಹೇಳುತ್ತಾರೆ. ಬೆಳಕಿನ ಸ್ಪಷ್ಟ ರೇಖೆ ಶಿವಲಿಂಗದ ಮಧ್ಯಕ್ಕೆ ಬಿದ್ದು ಪ್ರಕಾಶವಲಯ ಉಂಟುಮಾಡುತ್ತದೆ.
ಒಮ್ಮೆ ಭಾರೀ ಮಳೆ ಬಂದು ದೇವಾಲಯದ ಸುತ್ತ ನೀರು ತುಂಬಿದರೂ ಗರ್ಭಗುಡಿಗೆ ಒಂದು ಹನಿ ನೀರು ಪ್ರವೇಶಿಸಲಿಲ್ಲ. ಇದನ್ನು ಜನರು ಮಂಕಾಮೇಶ್ವರನ ಕೃಪೆ ಎಂದು ಸಾರುತ್ತಾರೆ. ದೇವಾಲಯದ ಹತ್ತಿರ ಎರಡು ಹಳ್ಳಗಳು ಸೇರಿ ಹರಿಯುತ್ತವೆ. ಈ ಸಂಗಮ ತೀರ್ಥದಲ್ಲಿ ಸ್ನಾನ ಮಾಡಿದರೆ ಪಾಪ ಪರಿಹಾರವಾಗುತ್ತದೆ ಎಂದು ಸ್ಥಳೀಯರು ನಂಬುತ್ತಾರೆ. ಕೃಷಿಕರ ರಕ್ಷಕ. ಈ ಪ್ರದೇಶದ ರೈತರು ಮಂಕಾಮೇಶ್ವರನನ್ನು ತಮ್ಮ ಬೆಳೆಗಳ ರಕ್ಷಕನಾಗಿ ಪೂಜಿಸುತ್ತಾರೆ. ಮಳೆ ಬೇಕಾದಾಗ ವಿಶೇಷ ಹೋಮ ಮಾಡುತ್ತಾರೆ. ಬಹುತೇಕ ವರ್ಷಗಳಲ್ಲಿ ಅವರ ಹಾರೈಕೆ ನೆರವೇರುತ್ತದೆ. ನಾಗರಹಾವಿನ ಕಾವಲು. ದೇವಾಲಯದ ಸುತ್ತ ನಾಗರಹಾವು ಕಾಣಿಸಿಕೊಳ್ಳುತ್ತದಂತೆ. ಆದರೆ ಯಾರಿಗೂ ಹಾನಿ ಮಾಡಿಲ್ಲ. ಭಕ್ತರು ಅದನ್ನು ಶಿವನ ಬುಡಕಟ್ಟು ಕಾವಲು ಎಂದು ಗೌರವಿಸುತ್ತಾರೆ. ಮುರಿದು ಬೀಳಲಿರುವ ಕೆಲ ಕಲ್ಲುಗಳು ಮಳೆಯಾಗದೆ ಸ್ವಯಂ ಸರಿಯಾದಂತೆ, ಕೊಂಡಿ ಬಿಗಿದಂತೆ ಜೋಡಿಸಿಕೊಂಡಿವೆ ಎಂದಿರುವ ಕತೆ ಜನಪ್ರಿಯವಾಗಿದೆ. ವಿವಾಹ, ಉದ್ಯೋಗ, ಮಕ್ಕಳ ಹಾರೈಕೆ. ಭಕ್ತರು ಏನು ಕೋರುತ್ತಾರೋ ದೇವರು ಆಶೀರ್ವದಿಸುತ್ತಾನೆಂಬ ನಂಬಿಕೆ. ಪ್ರತಿದಿನ ನೂರಾರು ಜನ ಇಲ್ಲಿ ಹಾರೈಕೆ ಬರೆಯುವ ಚೀಟಿಗಳನ್ನು ಇಡುತ್ತಾರೆ. ಅಕ್ಷಯ ದೀಪ. ದೇವಾಲಯದಲ್ಲಿ ಒಂದು ದೀಪ ಹಲವು ವರ್ಷಗಳಿಂದ ಆರದೆ ಜ್ವಲಿಸುತ್ತಿದೆ. ಎಷ್ಟು ಗಾಳಿ ಬೀಸಿದರೂ ಮಳೆಯಾದರೂ ಅದು ಆರದಿರುವುದು ಬಾಬಾ ಮಾತಿನಂತೆ ಭಕ್ತರ ನಂಬಿಕೆ. ವಾರ್ಷಿಕ ಜಾತ್ರೆ. ಮಾರ್ಚ್ ತಿಂಗಳಲ್ಲಿ ನಡೆಯುವ ಜಾತ್ರೆಯಲ್ಲಿ ಸಾವಿರಾರು ಭಕ್ತರು ಆಗಮಿಸುತ್ತಾರೆ. ಗ್ರಾಮವು ಹಬ್ಬದ ವಾತಾವರಣದಿಂದ ತೇಲುತ್ತದೆ. ಸಪ್ತಾಹ, ಪಲ್ಲಕ್ಕಿ ಉತ್ಸವ, ರಥೋತ್ಸವ ಎಲ್ಲವೂ ಅದ್ಭುತ. ದರ್ಶನದ ದಿವ್ಯ ಅನುಭವ. ದೇವಾಲಯ ಪ್ರವೇಶಿಸಿದ ಕ್ಷಣದಲ್ಲೇ ಶೀತಲ ಗಾಳಿ, ಧೂಪದ ಪರಿಮಳ, ಮಂತ್ರಘೋಷಗಳು ಮನಸ್ಸಿಗೆ ಶಾಂತಿ ನೀಡುತ್ತವೆ. ಶಿವಲಿಂಗದ ಮುಂದೆ ನಿಂತಾಗ ದೇಹದಲ್ಲಿ ಚೈತನ್ಯದ ತರಂಗ ಹರಿದಂತಾಗುತ್ತದೆ. ಇಂದಿನ ಮಂಕಾಮೇಶ್ವರ. ಇಂದಿಗೂ ಲಾಲಾಪುರ ಮಂಕಾಮೇಶ್ವರ ದೇವಾಲಯ ಭಕ್ತರ ನಂಬಿಕೆ, ಶಾಂತಿ ಮತ್ತು ಆಶೀರ್ವಾದಗಳ ಕೇಂದ್ರ. ಇಲ್ಲಿ ಬಂದವರು ಖಾಲಿ ಹಸ್ತದಿಂದ ಹಿಂದಿರುಗುವುದಿಲ್ಲ ಎಂಬುದು ಗ್ರಾಮದ ಪುರಾಣ.